ಎಲ್ರಿಗೂ ನಮಸ್ಕಾರ. Niroshini ನಚಿಕೇತ್ vlog Kannada ಚಾನಲ್ಗೆ ಎಲ್ರಿಗೂ ಸ್ವಾಗತ. ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಇವರು ನನ್ನ ಮಕ್ಕಳನ್ನ ಕರ್ಕೊಂಡು ವಿಡಿಯೋ ಮಾಡೋದು ತುಂಬ ಕಷ್ಟ, ಅದಕ್ಕೆ ತೋರ್ಸೋಕ್ಕಂತಲೇ ವಿಡಿಯೋ ಮಾಡಿದ್ದೀನಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ನಮಸ್ಕಾರ. ಇವತ್ತು ಉತ್ತರ ಕರ್ನಾಟಕ ಸ್ಪೆಷಲ್ ಅಂತಲೇ ಹೇಳ್ಬೋದು. ಗೋಧಿ ಹಿಟ್ಟಿನ ಪುಗ್ಗೆ ಮಾಡ್ತಾಯಿದ್ದೀವಿ. ಅದಕ್ಕೆ ಬೇಕಾಗಿರೋದು ಕೊತ್ತಂಬರಿ, ಒಂದು ಅರ್ಧ ಇಂಚಷ್ಟು ಹಸಿ ಶುಂಠಿ, ಒಂದು ಹತ್ತು ಹನ್ನೆರಡಲಿದ್ದ ಹಸಿಮೆಣ್ಸಿನ್ಕಾಯಿ, ಒಂದು ಉಳ್ಳಾಗಡ್ಡಿ, ಒಂದು ಹತ್ತು ಹನ್ನೆರಡು ಹೆಸರು ಬೆಳ್ಳುಳ್ಳಿ, ಒಂದು ಅರ್ಧ ಚಮಚೆಯಷ್ಟು ಜೀರಿಗೆ, ಒಂದು ಬಟ್ಲು ಉದ್ದಿನಬೇಳೆನ ಒಂದು ಗಂಟೆ ನೆನೆಸಿಟ್ಟಿರಬೇಕು. ನೆನೆಸಿಟ್ಟಿದ್ದ ಉದ್ದಿನಬೇಳೆಯನ್ನು ಅದನ್ನ ಸಣ್ಣದಾಗಿ ಮಿಕ್ಸಿ ಮಾಡ್ಕೋಬೇಕು. ಉದ್ದಿನಬೇಳೆ ಸಪ್ರೇಟಾಗಿ ಅದನ್ನು ಮಿಕ್ಸಿ ಮಾಡ್ಕೋಬೇಕು. ಈಗ ಮೊದಲೇದಾಗಿ ಉದ್ದಿನಬೇಳೆ ತೊಗೊಂಡು ಅದನ್ನ ಮಿಕ್ಸಿ ಮಾಡ್ತಾಯಿದ್ದೀವಿ. ನಂತರ ಮಸಾಲೆಗಂತ ಈಗ ಗೋಧಿ ಹಿಟ್ಟಿಗೆ ಮಿಶ್ರಣ ಮಾಡೋಕ್ಕೆ ಒಂದು ಉಳ್ಳಾಗಡ್ಡಿ, ಕೊತ್ತಂಬರಿ, ಜೀರಿಗೆ, ಬೆಳ್ಳುಳ್ಳಿ ಹೆಸಳು, ಹತ್ತು ಹತ್ತರಿಂದ ಹನ್ನೆರಡು ಹಸಿಮೆಣ್ಸಿನ್ಕಾಯಿ, ಒಂದು ಅರ್ಧ ಇಂಚಷ್ಟು ಹಸಿ ಶುಂಠಿನ ಇದನ್ನು ಮಿಕ್ಸಿ ಮಾಡ್ತಾಯಿದ್ದೀವಿ. ಇದನ್ನು ಸಣ್ಣದಾಗಿ ಮಿಕ್ಸಿ ಮಾಡ್ಕೋಬೇಕು. ಈಗ ಒಂದು ಬಟ್ಲಷ್ಟು ಗೋಧಿ ಹಿಟ್ಟು, ಅದಕ್ಕೆ ರುಬ್ಬಿಟ್ಟಿರೋ ಹಸಿ ಮೆಣ್ಸಿ ಹಸಿ ಖಾರ ಅದನ್ನು ಹಾಕಬೇಕು. ಬೆಳ್ಳುಳ್ಳಿ, ಹಸಿ ಖಾರ, ಕೊತ್ತಂಬರಿ, ಜೀರಿಗೆ, ಬೆಳ್ಳುಳ್ಳಿ, ಹಸಿ ಶುಂಠಿ ಎಲ್ಲ ಹಾಕಿ ಇದನ್ನು ಮಿಕ್ಸಿ ಮಾಡ್ತಾಯಿದ್ದೀವಿ. ನಂತರ ಇನ್ನೊಂದು ಸಪ್ರೇಟಾಗಿ ಒಂದು ಬಟ್ಲಷ್ಟು ಉದ್ದಿನಬೇಳೆ ಅದನ್ನು ಮಿಕ್ಸಿ ಮಾಡಿದ್ದು ಹಾಕ್ತಾಯಿದ್ದೀವಿ. ಇವಾಗ ರುಬ್ಬಿಟ್ಟಿರೋದು ಅದೆಲ್ಲ ಹಾಕಿ ಅದಕ್ಕೆ ಒಂದು ಚಮಚೆಯಷ್ಟು ಹಸಿಮಿ ಅರ್ಶಿನ ಪುಡಿ ಹಾಕ್ತಾಯಿದ್ದೀವಿ. ಹಾಗೆ ಒಂದು ಚಮಚೆಯಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು. ಇದನ್ನ ಚೆನ್ನಾಗಿ ಗೋಧಿ ಹಿಟ್ಟಿನ ಹದಕ್ಕೆ ನಾವು ಕಲಿಸಿ ಇಡಬೇಕು. ಈಗ ಚಪಾತಿ ಹಿಟ್ಟು ಹೆಂಗೆ ಕಲಿಸಿಡ್ತೀವಿ ಆ ಥರ ಒಂದು ಐದರಿಂದ ಹತ್ತು ನಿಮಿಷ ಇಟ್ಟು ಕಲಸಿ ಇಡಬೇಕು ಇದನ್ನ. ಈಗ ನೋಡಿ, ಒಂದು ಐದರಿಂದ ಹತ್ತು ನಿಮಿಷ ಇದನ್ನ ಕಲಸಿ ಹಾಗೆ ಬಿಟ್ಬಿಡೋಣ.
ನಂತರ ಇದಕ್ಕೆ ಕೊಬ್ಬರಿ ಚಟ್ನಿ ಮಾಡ್ಕೋಣ. ಇದ್ರ ಕಾಂಬಿನೇಷನ್ ಆಗಿ ಅದಕ್ಕೆ ಒಣ ಕೊಬ್ಬರಿ, ಜೀರಿಗೆ, ಒಂದಿಷ್ಟು ನೆನೆಸಿದ ಪುಟಾಣಿ, ಒಂದು ಸ್ವಲ್ಪ ಹಸಿ ಶುಂಠಿ, ಒಂದೆರಡು ಹಸಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ ಇವನ್ನೆಲ್ಲವನ್ನು ಮಿಕ್ಸಿ ಮಾಡ್ಕೊಂಡು ಚಟ್ನಿ ಮಾಡೋಣ. ಕೊಬ್ಬರಿ ಚಟ್ನಿ ಈಗ ಅದ್ರ ಜೊತೆ ತುಂಬ ಚೆನ್ನಾಗಿ ಆಗುತ್ತೆ. ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಗಡಿಬಿಡಿ ಗಡಿಬಿಡಿ ಆಗ್ತಾಯಿದೆ ಇವತ್ತಿನ ವಿಡಿಯೋ. ಇವತ್ತು ನನ್ನ ಇಬ್ಬರು ಮಕ್ಕಳು ಮನೆಯಲ್ಲೇ ಇದ್ದಾರೆ. ಹಾಗೆ ಸಣ್ಣ ನೆನೆಸಿಟ್ಟಿದ್ದನ್ನು ಒಂದು ಸಣ್ಣ ಸಣ್ಣದಾಗಿ ಉಳ್ಳಿ ಹರ್ಕೊಂಡು ಈ ಸೈಜಿನ ಒಂದು ಪುರಿ ಮಾಡ್ತೀವಲ್ಲ, ಆ ಸೈಜಿನ ಲಟ್ಟಿಸಿ ಇಡೋಣ. ಈಗ ಕರಿಯೋದಕ್ಕೆ ಸ್ವಲ್ಪ ಎಣ್ಣೆ ಹಾಕೋಣ. ಈಗ ಪುರಿ ಸೈಜಿನ ಗತೆ ಕರ್ದಿರ್ತೀವಲ್ಲ ಅದನ್ನೆಲ್ಲ ಹಾಕೋಣ. ಈಗ ನೋಡಿ ಹೇಗೆ ಬರೀ ಗೋಧಿ ಹಿಟ್ಟು ಅಷ್ಟು ಹಾಕಿದ್ದು ಹೇಗೆ ಉಬ್ತಾ ಇದೆ ನೋಡಿ. ಸ್ವಲ್ಪ ಕಲರ್ ಚೇಂಜ್ ಆಗೋ ಮಟ್ಟ ಇದನ್ನ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡೋಣ. ಈ ಥರ ಎಣ್ಣೆಯಲ್ಲಿ ಹಾಕಿ ಕರಿಯೋಣ. ಇದು ಎಣ್ಣೆ ಹೀರ್ಕೋದಿಲ್ಲ. ಈ ಥರ ಗೋಲ್ಡನ್ ಕಲರ್ ಬರಬೇಕು ನೋಡಿ. ಈ ಥರ ಕರೆದು ಒಂದು ಬಟ್ಲಕ್ಕೆ ಒಂದಿಷ್ಟು ಒಂದು ಪಾತ್ರೆಗೆ ಹಾಕೋಣ. ಇವಾಗ ನೋಡಿ ಕೊಬ್ಬರಿ ಚಟ್ನಿ ಆಮೇಲೆ ಗೋಧಿ ಹಿಟ್ಟಿನ ಪುಗ್ಗೆ ರೆಡಿಯಾಗಿದೆ. ಈ ಥರ ತುಂಬ ಸಾಫ್ಟಾಗಿರುತ್ತೆ.